Shrimati doctor Anitha Rajesh ಸಮಾಜದ ಹಲವು ಸ್ತರಗಳಲ್ಲಿ ಕಾಯಕವೇ ಕೈಲಾಸ ಎನ್ನುವ ಮಂತ್ರವನ್ನ ಬದುಕಿನ ಘೋಷವಾಕ್ಯವನ್ನಾಗಿಸಿಕೊಂಡ ದಿಟ್ಟ ಮಹಿಳೆ. ಬೀರೂರಿನ ಮರಳು ಸಿದ್ದಪ್ಪ ಶಾರದಮ್ಮ ಪುತ್ರಿಯಾಗಿ ಹುಟ್ಟಿದ ಅನಿತಾ ನೆಲೆ ಕಂಡುಕೊಂಡಿದ್ದು ಕೋಟೆ ಕೊತ್ತಲಗಳ ನಾಡು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ. ರಾಜೇಶ್ ಸಿ ಅವರನ್ನ ವರಿಸಿದ ಅನಿತಾ ಅವರಿಗೆ ಮೂವರು ಮಕ್ಕಳು. ಸಮಾಜ ಸೇವೆ, ಸಮುದಾಯ ಸೇವೆಯಲ್ಲಿ ಹಂತ ಹಂತವಾಗಿ ಬೆಳೆಯುತ್ತಾ ನೊಂದವರಿಗೆ ಹೆಗಲಾಗುತ್ತಾ ಬೆಳೆದರು. ಇದರ ಫಲವಾಗಿ ಹಲವು ಜನಪ್ರಿಯ ಸಂಸ್ಥೆಗಳನ್ನು ಕಟ್ಟಿ ಅದರ ಸಾರಥ್ಯ ವಹಿಸಿದ ಯಶಸ್ವಿ ಮಹಿಳೆಯಾದರು. ಪರ್ಲ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿ, ಇಂಟರ್ನ್ಯಾಷನಲ್ ಇನ್ನರ್ವೀಲ್ ಕ್ಲಬ್ನ ಹೊಸದುರ್ಗ ಶಾಖೆಯ ಅಧ್ಯಕ್ಷರಾಗಿ, ಅಖಿಲ ಭಾರತ ವೀರಶೈವ ಮಹಿಳಾ ಘಟಕ ಹೊಸದುರ್ಗ ವಿಭಾಗದ ಖಜಾಂಚಿಯಾಗಿ, ರೆಡ್ ಕ್ರಾಸ್ ಸಂಸ್ಥೆ ಹೊಸದುರ್ಗದ ಪದಾಧಿಕಾರಿಯಾಗಿ ತಮ್ಮ ನಾಯಕತ್ವವನ್ನು ರೂಪಿಸಿಕೊಂಡರು. ತಾಲೂಕಿನ ಪ್ರಮುಖ ಮಹಿಳೆಯಾಗಿ ಹೊರಹೊಮ್ಮಿದರು. ಪರ್ವತ ಮಲ್ಲಿಕಾರ್ಜುನ ದೇವಸ್ಥಾನ ಟ್ರಸ್ಟ್, ಮಹಿಳಾ ಭಾರತಿ ಚಿತ್ರದುರ್ಗ ಜಿಲ್ಲೆಯ ನಾಯಕಿ, ಅತ್ಯುತ್ತಮ ಸಹಕಾರ ಸಂಘ ಪ್ರಶಸ್ತಿ ಚಿತ್ರದುರ್ಗ, ಹೀಗೆ ಇವರ ಸಾಧನೆಗೆ ಪ್ರಶಸ್ತಿಗಳು ಹುಡುಕಿ ಬಂದವು. ಕೋವಿಡ್ ಕಾಲಘಟ್ಟದಲ್ಲಿ ಇಡೀ ಬದುಕುಗಳೇ ಛಿದ್ರವಾಗಿರುವಂತಹ ಸಂದರ್ಭದಲ್ಲಿ ಮಹಿಳೆಯರ ಸಂಕಷ್ಟವನ್ನ ನೋಡಿ ಅವರ ಕಷ್ಟ ನಷ್ಟಕ್ಕೆ ನೆರವಾಗಲೆಂದೇ ಹೊಸದುರ್ಗ ಮಹಿಳಾ ಸಹಕಾರಿ ಸಂಘ ಸ್ಥಾಪಿಸಿದ ಕೀರ್ತಿ ಇವರದ್ದು. ಈ ಬ್ಯಾಂಕ್ ಮೂಲಕ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ, ಗುಡಿ ಕೈಗಾರಿಕೆಗೆ, ಇನ್ನಿತರೆ ಸ್ವಾವಲಂಬಿ ಬದುಕಿಗೆ ನೆರವಾದ ಧೀಮಂತಿಕೆ ಡಾಕ್ಟರ್ ಅನಿತಾ ರಾಜೇಶ್ ಅವರದ್ದು. ಅವರೀಗ ನಿಜವಾಗಿಯೂ ಸಾಧಕಿ ಅನ್ನೋದ್ರಲ್ಲಿ ಅನುಮಾನವೇ ಬೇಡ. ಅವರಿಗೆ ಸಹಕಾರಿ ಮತ್ತು ಸಮಾಜ ಸೇವೆ ಕ್ಷೇತ್ರದಲ್ಲಿ ಕೊಡಮಾಡುವ ಶ್ರೇಷ್ಠತೆಯ ಸಾಧಕಿ 2025 ಪ್ರಶಸ್ತಿಯನ್ನ ನೀಡಲಾಗುತ್ತಿದೆ.
ರಾಜೇಶ್ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಯಾವ ಕ್ಷೇತ್ರದಲ್ಲಿ ಇಲ್ಲ ಅನ್ನಂಗಿಲ್ಲ. ಪರ್ಲ್ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರು ಕೂಡ ಆಗಿದ್ದಾರೆ. ವೀರಶೈವ ಮಹಿಳಾ ಘಟಕದ ಅಧ್ಯಕ್ಷರು ಕೂಡ, ನ್ಯಾಷನಲ್ ಇಂಟರ್ನ್ಯಾಷನಲ್ ಇನ್ನರ್ ವೀಲ್ ಕ್ಲಬ್ಬಿನ ಅಧ್ಯಕ್ಷರು ಕೂಡ. ಎಲ್ಲ ಮೆಡಿಕಲ್ ಕ್ಯಾಂಪು ಪ್ರತಿಯೊಂದು ಅದರಲ್ಲೂ ಸ್ವಸಹಾಯ ಸಂಘಕ್ಕೆ ಮಹಿಳೆಯರಿಗೆ ಪ್ರಾಮುಖ್ಯತೆ ತುಂಬ ಕೊಡ್ತಾರೆ. ಯಾವ ಮಹಿಳೆಯರಾಗಲಿ ಬಂದು ನಮಗೆ ಇಂಥ ಕಷ್ಟ ಇದೆ, ಪ್ರಾಬ್ಲಮ್ ಇದೆ ಅಂತಂದರೆ ಫಸ್ಟ್ ಅವ್ರಿಗೆ ಪ್ರಾಮುಖ್ಯತೆ ಕೊಡ್ತಾರೆ, ಕೈ ಹಿಡಿತಾರೆ, ಸೊಲ್ಯೂಷನ್ ಕೊಡ್ತಾರೆ. ನಮ್ಮಲ್ಲೂ ಅಷ್ಟೇ ಮಹಿಳೆಯರ ಬ್ಯಾಂಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿವರೆಗೂ ಮಾಡಿ ನಮ್ಮದು 40 ಕೋಟಿವರೆಗೂ ತಗೊಂಡು ಬಂದು ಇಟ್ಟಿದ್ದಾರೆ. ಅವರು ಇಂಥ ಕ್ಷೇತ್ರದಲ್ಲಿ ಇಲ್ಲ ಅನ್ನೋ ಹಾಗಿಲ್ಲ ಸರ್. ಅವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಇದ್ದಾರೆ. ಧೀಮಂತ ವ್ಯಕ್ತಿ ಕೂಡ ಅವರು. ಒಬ್ಬ ಏನು ಹೇಳಬೇಕು ಅಂದರೆ ಒಬ್ಬರು ಶಿಸ್ತಿನ ಸಿಪಾಯಿ ಅಂತಲೂ ಕೂಡ ಹೇಳ್ಬೋದು. ಏನೇ ಕೆಲಸ ಕಾರ್ಯಗಳು ಮಾಡಬೇಕು ಅಂದರೂ ನೀಟಾಗಿ ಶಿಸ್ತಾಗಿ ಮಾಡ್ತಾರೆ.
ಒಂದು ಸಾರ್ವತ್ರಿಕವಾಗಿ ಕೂಡ ಸಮಾಜ ಸೇವೆಯನ್ನು ಕೂಡ ಮಾಡ್ತಾಯಿದ್ದಾರೆ. ಇವರಿಗೆ ಆ ಸಮಾಜ ಸೇವೆಯನ್ನು ನೋಡಿ ಡಾಕ್ಟರೇಟ್ ಪ್ರಶಸ್ತಿನೂ ಕೂಡ ಬಂದಿದೆ. ಅನಿತಾ ರಾಜೇಶ್ ಅವರು ಒಂದು ಮಹಿಳೆಯರ ಗುಂಪಿಗೆ ಕೂಡ ಅಧ್ಯಕ್ಷರಾಗಿದ್ದಾರೆ. ವೀರಶೈವ ತಾಲೂಕು ವೀರಶೈವ ಮಹಿಳಾ ಘಟಕಕ್ಕೂ ಕೂಡ ಅಧ್ಯಕ್ಷರಾಗಿದ್ದಾರೆ. ಸುಮಾರು ಸಮಾಜ ಸೇವೆಗಳನ್ನ ಇವರು ಮಾಡ್ತಾ ಬಂದಿದ್ದಾರೆ. ಬ್ಯಾಂಕು ಕೂಡ ಭಾಳ ಅತ್ಯುತ್ತಮ ಮಟ್ಟದಲ್ಲಿ ನಡೀತಾ ಇದೆ ಈ ಸಹಕಾರಿ ಸಂಘ. ಹಾಗೂ ಹೆಚ್ಚಿನ ಒಂದು ಕೆಲಸ ಅಂತಂದರೆ ಈ ಹಳ್ಳಿಗಳಿಂದ ಬರ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಗ್ರೂಪ್ ಲೋನ್ ಅಂತ ಕೂಡ ಮಾಡಿದ್ದಾರೆ. ಅದೊಂದು ತುಂಬ ಅತ್ಯುತ್ತಮವಾದಂಥ ಒಂದು ವರ್ಕು, ಎಲ್ರಿಗೂ ಕೂಡ ಸಹಕಾರವಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ.
ನನ್ನ ಹೆಸರು ಭಾರತಿ ಅಂತೇಳಿ. ನಾನು ಈ 5 ವರ್ಷದಿಂದ ಈ ಬ್ಯಾಂಕಿನ ಗ್ರಾಹಕರಾಗಿ ಒಡನಾಟ ಇದೆ. ಅನಿತಾ ಮೇಡಮರು ಈ ಬ್ಯಾಂಕಿನ ಫೌಂಡರ್ ಹೌದು, ಮತ್ತು ಈ ಬ್ಯಾಂಕಿನ ಅಧ್ಯಕ್ಷರು ಇದ್ದಾರೆ. ಮತ್ತು ಅವರು ನಮ್ಮ ತಾಲ್ಲೂಕಿನಲ್ಲಿ ತುಂಬ ವಿಶೇಷವಾದ ವ್ಯಕ್ತಿ ಅಂತ ಹೇಳ್ಬೋದು. ಅವರು ತುಂಬ 20 ವರ್ಷದಿಂದ ತುಂಬ ಸಮಾಜ ಸೇವೆಯನ್ನೇ ತೊಡಗಿದ್ದಾರೆ. ನಮ್ಮ ವೀರಶೈವ ಮಹಿಳಾ ಘಟಕದ ಅಧ್ಯಕ್ಷರಾಗಿ ತುಂಬ ಸೇವೆಯನ್ನು ಕೊಟ್ಟಿದ್ದಾರೆ. ವಿಕಲಚೇತನರಿಗೆ ಏನು ವೀಲ್ ಚೇರ್ಸು ಮತ್ತು ತುಂಬ ಹೆಲ್ತ್ ಕ್ಯಾಂಪೆಲ್ಲ ಮಾಡಿಬಿಟ್ಟು ಇಲ್ಲಿ ಗ್ರಾಹಕರಿಗೆ ಎಲ್ಲರಿಗೂ ತುಂಬ ಚೆನ್ನಾಗೆ ಅವರ ಏನು ಅವ್ರಿಗೆ ಏನು ಹೆಲ್ಪ್ ಆಕತ್ತ.
ಹೊಸದುರ್ಗ ತಾಲೂಕು ವೀರಶೈವ ಮಹಿಳಾ ಸಹಕಾರ ಸಂಘ ಹೊಸದುರ್ಗ. ಇದು ಪ್ರಾರಂಭವಾಗಿ 5 ವರ್ಷ ಆಯಿತು. ತುಂಬ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರಾದಂಥ ಅನಿತಾ ರಾಜೇಶ್ ಅವರು ತುಂಬ ಎಫರ್ಟ್ ಹಾಕ್ಕೊಂಡು ಒಳ್ಳೆಯ ಡಿಪಾಸಿಟ್ಸ್ ಇರ್ಬೋದು, FD ಇರ್ಬೋದು, ಎಲ್ಲದನ್ನೂ ಭಾಳ ಶ್ರಮಪಟ್ಟು ಮಾಡ್ತಾ ಇದ್ದಾರೆ.
ಹೆಸರು ಶ್ರೀಶೈಲ ಅಂತೇಳಿ. ಇಲ್ಲಿ ಕನ್ನಡ ಭಾಷೆ ಶಿಕ್ಷಕರಾಗಿ ಸುಮಾರು 13 ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ. ಈ ನಮ್ಮ ಶಾಲೆಗೆ ಡಾಕ್ಟರ್ ಅನಿತಾ ರಾಜೇಶ್ ಮೇಡಮ್ನವರು 2020ರಲ್ಲಿ ನಮ್ಮ ಶಾಲೆಗೆ ಅಧ್ಯಕ್ಷರಾಗಿ ನೇಮಕಗೊಂಡರು. ನೇಮಕಗೊಂಡ ಮೇಲೆ ನಮ್ಮ ಶಾಲೆಯ ಅನೇಕ ಅಭಿವೃದ್ಧಿ ಕಾರ್ಯಗಳಲ್ಲಿ ಕೈ ಜೋಡಿಸಿ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ, ಜೊತೆಗೆ ಅವರು ಮಹಿಳೆಯಾಗಿದ್ದರೂ ಸಹ ಸಮಾಜದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಅವರು ದೀನ ದಲಿತರಿಗೆ, ಅನೇಕ ಕೆಳವರ್ಗದ ಜನರಿಗೆ ಸಹಾಯ ಮಾಡ್ತಾ, ಜೊತೆಗೆ ನಮ್ಮ ಶಾಲೆಯಲ್ಲಿ ಪ್ರತಿ ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆಗೋಸ್ಕರ ಪೋಷಕರಲ್ಲಿ ಭೇಟಿಯಾಗಿ ಅವರ ಜೊತೆ ಮಾತಾಡ್ತಾ, ಶಾಲೆಯಲ್ಲಿ ಏನೋ ಅನೇಕ ಏನಾದರೂ ತೊಂದರೆಗಳಿದ್ದರೆ ಅವರನ್ನು ನೇರವಾಗಿ ಬಗೆಹರಿಸ್ತಾ ನಮ್ಮ ಶಾಲೆಯನ್ನು ಬೆಳವಣಿಗೆಗೆ ತುಂಬ ಅವರು ಕೈ ಜೋಡಿಸಿ ನಮ್ಮ ಶಾಲೆಯನ್ನು ಉತ್ತಮ ಮಟ್ಟದಲ್ಲಿ ಇವತ್ತು ಕೊಂಡೊಯ್ತಾ ಇದ್ದಾರೆ. ಅವರಿಗೆ ಮಹಿಳಾ ದಿನಾಚರಣೆ ಪ್ರಯುಕ್ತ ಅವರಿಗೆ ಒಳ್ಳೆಯದಾಗಲಿ ಅಂತ ನಾವು ಕೇಳಿಕೊಡ್ತಾ ಇದ್ದೀವಿ.
Behalf of our SDS school, first of all, I wish all the women a happy Women's Day. And our madam, our honorable madam, has stepped into our SDS school and had made many improvements in our school. And we are very proud to tell that madam is always famous for her hard work and dedication. And we are Feeling very honored to tell that she is our madam, and she's so hardworking and dedication. That is what we feel so honored. And thank you, ma'am, for giving this opportunity. And we are from our side, on behalf of SDS School, we all wish madam a happy Women's Day. Thank you. Janaki, Janaki.
ಈಗ ನಮ್ಮ ಜೊತೆ ಡಾಕ್ಟರ್ ಅನಿತಾ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. Ma'am, first of all award ಬಂದಿರೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ ಅವಾರ್ಡ್ ಬಂದಿರೋದು. ಯಾಕೆಂದರೆ ನಾವು ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿರೋದು, ಅಂಥ ಜಿಲ್ಲೆಯ ಹೊಸದುರ್ಗ ತಾಲೂಕಿಂದ ಬಂದಿರೋದು. ಅಂಥ ತಾಲೂಕಿಂದ ನಮ್ಮನ್ನು ಗುರುತಿಸ್ಬಿಟ್ಟು ಇಲ್ಲಿವರೆಗೂ ಕರೆದು ನನಗೆ ಒಂದು ಅವಾರ್ಡನ್ನು ಕೊಡ್ತಾ ಇದ್ದಾರೆ ಅಂದರೆ ನಮಗೂ ತುಂಬಾ ಖುಷಿ ಇದೆ.
ಮೊನ್ನೆ ಅಷ್ಟೇ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಿದೀವಿ. ಈ ದಿನ ನೆನಪಾದ ತಕ್ಷಣ ನಿಮಗೆ ಏನು ನೆನಪಾಗತ್ತೆ?
ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಹಿಂದಿನ ಕಾಲದಲ್ಲಿ ಎಲ್ಲ ಮನೆಗಷ್ಟೇ ಸೀಮಿತ, ಅಡಿಗೆಗಷ್ಟೇ ಸೀಮಿತ, ಸಂಸಾರ ಅಷ್ಟೇ ಸೀಮಿತ ಅನ್ನೋ ರೀತಿಯಲ್ಲಿದ್ದರು. ಬಟ್ ಈಗಿನ ಒಂದು ಇದರೊಳಗಡೆ ಮಹಿಳೆಯರು ಎಲ್ಲದರಲ್ಲೂ ಕೂಡ ಮುಂದಿದ್ದಾರೆ. ಇಂಥ ಎಲ್ಲ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಈವನ್ ವಿಮಾನಯಾನ ಇದರೊಳಗೂ ಮುಂದಿದ್ದಾರೆ, ಮತ್ತು ಬಸ್ಸು, ಈವನ್ ಆಟೋ, ಪ್ರತಿಯೊಂದರಲ್ಲೂ ಕೂಡ ಮಹಿಳೆಯರು ಎಲ್ಲದರಲ್ಲೂ ಇದ್ದಾರೆ. ಮತ್ತು ಒಂದು ಫ್ಯಾಮಿಲಿನ ನಿಭಾಯಿಸಿ ಹೊರಗಡೆ ಬಂದು ತನ್ನ ಸಂಸಾರನ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ಅವಳು ಕಲ್ತಿದ್ದಾಳೆ ಈಗ ಇತ್ತೀಚಿನ ಒಂದು ಇದರೊಳಗಡೆ.
ಹೌದು, 100ಕ್ಕೆ 100 ನಿಜ. ಸರ್, ನೀವು ಹೇಳಿ, ನಿಮ್ಮ ಲೈಫಲ್ಲಿ ನಿಮ್ಮನ್ನು ತುಂಬ ಇನ್ಸ್ಪೈರ್ ಮಾಡಿದಂಥ ಮಹಿಳೆ ಯಾರು?
ನಮ್ಮ ಮನೆಯವರು, ನಮ್ಮ ಅನಿತಾನೇ ನಮ್ಮ ಮನೆಯವರು ಅಷ್ಟೇ.
ಸೊ ಈಗಿನ ಯುವ ಜನತೆಗೆ, ಹೆಣ್ಮಕ್ಳಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಯೂತ್ಸು ಮಹಿಳೆಯರಿಗೆ ಮೊದಲನೇದು ಹೇಳಬೇಕು ಅಂತಂದರೆ ಕಲ್ಚರ್ ಇರಬೇಕು ಮಹಿಳೆಯರಿಗೆ. ಆದರೆ ತಮ್ಮ ತನನ ಬಿಟ್ಟು ಕಲ್ಚರ್ನ ಬದಲಾಯಿಸ್ಕೊಂಡು ಜೀವನ ಮಾಡೋದೇ ಒಂದು ಶೈಲಿ ಅಲ್ಲ. ಜೀವನ ಶೈಲಿನ ನಮ್ಮನ್ನು ನಾವು ನಮ್ಮತನನ ನಾವು ಇಟ್ಕೊಂಡು ಜೀವನ ಮಾಡಿ ಮಾದರಿಯಾಗಿ ತೋರಿಸ್ಬೇಕು ಅಂತ ನಂದು ಒಂದು ಯೂತ್ಸಿಗೆ ಹೇಳೋದು ಅಷ್ಟೇ.
ಅದ್ಭುತವಾಗಿ ಹೇಳಿದ್ರಿ ಮ್ಯಾಮ್. ಕಂಗ್ರ್ಯಾಚುಲೇಷನ್ಸ್ ಅವಾರ್ಡ್ ಪಡ್ಕೊಳ್ತಾ ಇರೋದಕ್ಕೆ, and enjoy the evening.
Thank you so much.
Thank you.